ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಕ್ಷೇತ್ರದ ಅಭಿವೃದ್ಧಿ ಸಮಿತಿ, ವ್ಯವಸ್ಥಾಪನಾ ಸಮಿತಿ, ಬ್ರಹ್ಮಕಲಶೋತ್ಸವ ಸಮಿತಿ, ಸ್ವರ್ಣಗದ್ದುಗೆ ಸಮರ್ಪಣಾ ಸಮಿತಿ, ನವದುರ್ಗಾ ಲೇಖನ ಯಜ್ಞ ಸಮಿತಿ ಹಾಗೂ ನಾನಾ ಉಪಸಮಿತಿಗಳು ಹಾಗೂ ಭಕ್ತವೃಂದದ ಸಹಕಾರದಲ್ಲಿ ಮಹಾಸೇವೆ ರೂಪದಲ್ಲಿ ನಡೆಯಲಿರುವ ಪ್ರಥಮ ಹರಕೆ ಮಾರಿಪೂಜೆಗೆ ಮಂಗಳವಾರ ಚಾಲನೆ ನೀಡಲಾಯಿತು. ಕಾಪು ಮಹತೋಬಾರ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಅರ್ಚಕ ವೇದಮೂರ್ತಿ ಜನಾರ್ದನ ತಂತ್ರಿ ನೇತೃತ್ವದಲ್ಲಿ ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ಕಲ್ಯ ಶ್ರೀನಿವಾಸ ತಂತ್ರಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕೆರೆ ರತ್ನಾಕರ್ ಶೆಟ್ಟಿಯವರ ಮುಖೇನ ಒಡೆಯ ಲಕ್ಷ್ಮೀ ಜನಾರ್ದನ ದೇವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಬಳಿಕ ಮಾರಿಯಮ್ಮನ ಸನ್ನಿಧಾನದವರೆಗೆ ಬಿರುದಾವಳಿಗಳೊಂದಿಗೆ ವೈಭವದ ಹೂ ಹಿಂಗಾರ ಮೆರವಣಿಗೆ ನಡೆಯಿತು.
ಆಗುವುದು ನಮ್ಮ ಸನ್ನಿಧಾನದ ಪ್ರೀತಿಯನ್ನು ಬೆಳಗಿಸಿಕೊಂಡು ಸಹಸ್ರಾರು ಲಕ್ಷ ಕೋಟಿ ಕೋಟಿ ಭಕ್ತಾದಿಗಳನ್ನು ಬರಮಾಡಿಕೊಂಡು ಅವರವರಿಂದ ಬೇಕಾದಂತಹ ಸೇವಾ ಅಥವಾ ಅನುದಾನ ಪಡ್ಕೊಂಡು ಕ್ಷೇತ್ರವನ್ನು ಬೇಕಾದ ರೀತಿಯಲ್ಲಿ ವರ್ಷ ಪ್ರತಿ ವೃದ್ಧಿಸಿಕೊಟ್ಟು ಬೇಕಾದ ರೀತಿಯಲ್ಲಿ ಸಂಪೂರ್ಣ ಕ್ಷೇತ್ರ ಇನ್ನು.
ಕಾಪು ನಮ್ಮನ ಸನ್ನಿಧಿಯಲ್ಲಿ ಬಹಳ ವಿಜೃಂಭಣೆ. ಈಗಾಗಲೇ ಒಂದು ತಿಂಗಳ ಹಿಂದೆ ಕಾಪು ನಮ್ಮ ಬಹಳ ಸುಂದರವಾದ ಅವರ ದೇಗುಲದಲ್ಲಿ ಸ್ವರ್ಣಗದ್ದುಗೆಯಲ್ಲಿ ಆಸೀನರಾಗಿ ಬ್ರಹ್ಮಕಲಶೋತ್ಸವವನ್ನು ಸ್ವೀಕರಿಸಿದ್ದಾರೆ. ಲಕ್ಷಾಂತರ ಭಕ್ತರು ಅಮ್ಮನ ದರ್ಶನ ಮಾಡಿ ಅನ್ನಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಇವತ್ತು ಅಮ್ಮನ ಅನುಜ್ಞೆಯಂತೆ ಅಮ್ಮನ ಮಕ್ಕಳು ಹಾಗೂ ಎಲ್ಲ ಸಮಿತಿಯ ಸದಸ್ಯರೆಲ್ಲ ಒಟ್ಟಾಗಿ ಸಾಮೂಹಿಕ ಮಹಾಸೇವೆ ಅಂದರೆ ಮಾರಿಪೂಜೆಯನ್ನು ನೀಡುತ್ತಾ ಇದ್ದೇವೆ. ನಿನ್ನೆಯ ದಿನ ಒಡೆಯ ಜನಾರ್ದನ ಸನ್ನಿಧಿಯಿಂದ ಹೂ ಹಿಂಗಾರವನ್ನು ಅಮ್ಮನಿಗೆ ತಂದೊಪ್ಪಿ
ಪೂರ ಆರೊಂಜಿ ಆ ಶಕ್ತಿ ಕೊರ್ದು ಅಗುಲಾಗಲ ಭಕ್ತಿಡ್ ಕೆಲಸ ಮಲ್ತದು. ಇನಿ ಪ್ರತಿಯೊಂಜಿ ಜನಕ್ಲ ಮೂಲ ಎರೆಗ್ಲ ವಾ ವಸ್ತುದ್ಲ ಬಂಗ ಒಂದಿ ಲೆಕ್ಕ ಅಗುಲ್ ಪೂರ ಆತ್ ಕ್ಯಾರ್ದ ಮಲ್ದಿರ. ಅಂಚೆನೆ ಅಮ್ಮಲ ಅಗಲೆಗ್ಲ ಭಾರಿ ಅಗಲ ಜಾಗೃತಿ ದೇಪನಾಗ ಈತ್ ಮಲ್ಲ ಕೆಲಸ ಅನಾಗ ಕಡಿಮೆ ಒಂಜಿ 2-10 ಲಕ್ಷ ಜನ ನೆಟ ಬದಿ ತುಪ್ಪೇರು, 4 ಲಕ್ಷ ಜನ ಒಣಸ್.